Hi guys, welcome back to my channel. So ಈ ವ್ಲಾಗ್ ಸೂಪರ್ ಆಗಿರುತ್ತೆ, ಏನಕ್ಕಂದರೆ ನಾವು ಊರಿಗೆ ಹೋಗ್ತಾ ಇರೋ ವ್ಲಾಗು. ಸೊ ಇವತ್ತು ಫ್ರೈಡೇ, ಆಫೀಸೆಲ್ಲ ಮುಗಿಸ್ಕೊಂಡು ಸಂಜೆ ಹೊರಡೋಣ ಅಂದ್ಬಿಟ್ಟು ಇದು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವೆದರ್ ಸ್ವಲ್ಪ ಪ್ಲೆಸೆಂಟಾಗಿ ಕ್ಲೌಡಿ ಕ್ಲೈಮೇಟಲ್ಲಿತ್ತು. ಇನ್ನು ಪ್ರಕುಲು ಲಸಿಕೆ ಬೆಳ ಬೆಳಿಗ್ಗೆನೆ ಎದ್ದು ನೋಡಿ ಫುಲ್ಲು ಆಟ ಆಡ್ತಿದ್ದಾರೆ. ರಜಾ ಪೂರ್ತಿ ಹೀಗೇನೆ ಇವರಿಬ್ರು. ಹೇಳಿ, captain of India, captain of Tumakuru. ಇದು ಎರಡನೇ ಸಲನಾ ಕ್ಯಾಪ್ಟನ್ನು?
ಹ್ಞೂ Vice captain one.
ಇವತ್ತು ಮ್ಯಾಚ್ ಇದೆಯಾ? Vice captain first ಒಂದು ಸಲ, ಆಮೇಲೆ ಒಂದು ಸಲ ಕ್ಯಾಪ್ಟನ್ನು, ಮತ್ತು ಈ ಸಲನೂ ಕ್ಯಾಪ್ಟನ್ ಮಾಡಿದ್ದಾರೆ.
ಹ್ಞೂ ಕ್ಯಾಪ್ಟನ್ ಎರಡು ಸತಿ.
ಸೊ ಮ್ಯಾಚ್ ಇದೆ, ಏಯ್ಟ್ ತರ್ಟಿಗೆ ಅಲ್ಲಿ ಹೋಗ್ಬೇಕಂತೆ. ಹಾಗಾಗಿ ಇವತ್ತು ಮ್ಯಾಚ್ ಇದೆ, ಮ್ಯಾಚಿಗೆ ಹೋಗಿ ಬರ್ತಾನೆ. ಎಷ್ಟು ಓವರ್ಸ್ಗೆ?
Thirty to forty overs.
ಹ್ಞೂ, ವೈಸ್ ಕ್ಯಾಪ್ಟನ್ ಯಾರು?
Vice captain Krishna batsman.
ಹ್ಞೂ, ನಿನ್ಕಿಂತ ದೊಡ್ಡವರು ಇದ್ದಾರಾ?
ಹ್ಞೂ under ten under twelve mix.
ಅದೇ ನಿನ್ಕಿಂತ ದೊಡ್ಡವರು ಇರ್ತಾರಲ್ವಾ ಟೀಮಲ್ಲಿ, ನಿನ್ಕಿಂತ ಚಿಕ್ಕವರು?
ಹ್ಞೂ ಇರ್ತಾರೆ.
ಹ್ಞೂ, ಎಷ್ಟು ಟೀಮ್ಸ್ ಆಡೋದು ಇವತ್ತು?
ಎರಡು ಒಂದೇ ಟೀಮ್.
ಎರಡಕ್ಕೆ ಫಾರ್ಟಿ ಓವರ್ಸಾ? Thirty forty overs.
Thirty to forty ಅಂದಿಲ್ಲ, ಫಾರ್ಟಿ ಅಂದರೆ ಒಂದು ಸಿಕ್ಸ್ ಸೆವೆನ್ ಆಗುತ್ತೆ.
ಕ್ಯಾಪ್ಟನ್ ಆಗಿದೆಯಾ, ವಿನ್ ಆಗಬೇಕು. ನಿಮ್ಮ ಟೀಮೇ ವಿನ್ ಆದರೆ ನಿನ್ನ ಕ್ಯಾಪ್ಟನ್ಗೆ ಒಂದಿದು ನೇಮ್ ಸಿಗತ್ತೆ.
ಹ್ಞೂ
ಇವಳು ನೋಡಿ ಉಳ್ಳಾಡ್ತಾವಳೆ ಎದ್ದು, ಬ್ರಷ್ ಮಾಡಿಲ್ಲ. ಛೀ ಛೀ, ನೋಡು ಕ್ಯಾಮ್ರಾ ಓದಿಯೋದು ಏನದು? ಕ್ಯಾಮ್ರಾ ಓದಿಯೋದು ಏನದು? ಕ್ಯಾಮ್ರಾ ಓದಿಯೋದು ನೋಡು. ಅಪ್ಪ ಚಾಮಿ ಅದು ಕ್ಯಾಮ್ರಾ. ಮುಕ್ಕೋ ಚಾಮಿಗೆ, ಚಾಮಿಗೆ ಮುಕ್ಕೋ, ಚಾಮಿಗೆ ಮುಕ್ಕೋ, ಚಾಮಿಗೆ ಮುಕ್ಕೋ, ಚಾಮಿಗೆ ಮುಕ್ಕೋ. ಸೊ ಫ್ರೆಂಡ್ಸ್, ಇವತ್ತು ಏಪ್ರಿಲ್ ಟ್ವೆಂಟಿ ಫಿಫ್ತ್, ಇವತ್ತು ತಂಗಿ ಅವ್ರದ್ದು ಆ್ಯನಿವರ್ಸರಿ. ಸೊ ಇಬ್ರಿಗೂ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತೀನಿ ವಿಡಿಯೋ ಮುಖಾಂತರ. ಸೊ ಇಬ್ಬರು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿರಿ. ಸೊ ತುಂಬ ಜನ ನನ್ನ ತಂಗಿ ಹಸ್ಬೆಂಡ್ ಹೆಸ್ರು ಏನು ಅಂತ ಕೇಳ್ತಿದ್ದೀರಾ. ಪ್ರತಿ ಸಲ ಸುಜನ್ ಸುಜನ್ ಅಂದಾಗ ಸುಜನ್ ಯಾರು ಅಂತ ಕೇಳ್ತಿದ್ದೀರಾ. ಸುಜನ್ ಅನ್ನೋದು ನನ್ನ ತಂಗಿಯವ್ರ ಹಸ್ಬೆಂಡ್ ನೇಮ್ ಅದು, ಓಕೆನಾ? ಸೊ ಅದನ್ನು ಯಾ ಒಂದು ಇಬ್ಬರು ಮೂರು ಜನ ಕೇಳಿದ್ರು ಯಾರು ಯಾರು ಅಂತ. ಸೊ ಹಂಗಾಗಿ ಕ್ಲಾರಿಟಿ ಕೊಟ್ಟೆ. ಸೊ ಇದು ಫೋರ್ತ್ ಇಯರ್ ಆ್ಯನಿವರ್ಸರಿ ಅವ್ರದ್ದು.
Brush ಮಾಡೋಬೇಕು. Fourth year anniversary. So ಎಷ್ಟು ಬೇಗ ಫೋರ್ ಇಯರ್ಸ್ ಆಯಿತು ಅಂತಲೇ ಗೊತ್ತಾಗಲ್ಲ. ಹೆಂಗೆ ಅಂದರೆ ಅವರು ಮ್ಯಾರೇಜ್ಗೂ ಲಶಿಕಂಗೂ ಕನೆಕ್ಟಿವಿಟಿ ಇದೆ. ಅವ್ರ ಮ್ಯಾರೇಜ್ ಆಗಿದ ತಕ್ಷಣವೇ ಲಶಿಕಾ ಟೂ ಏಪ್ರಿಲು, ಇವಳು ಜೂನಲ್ಲಿ ಹುಟ್ಟಿದ್ದು. ಸೊ ಟೂ ಮಂತ್ಸ್ ಡಿಫ್ರೆನ್ಸಲ್ಲಿ ಅಷ್ಟೇ. ಸೊ ಹಾಗಾಗಿ ಲಶಿಕಾ ಇಬ್ರಿಗೂ ಕನೆಕ್ಷನ್ ಇದೆ ಒಂದು ಸ್ವಲ್ಪ, ಸೇಮ್ ಏಜ್ ಸೇಮ್ ಇಯರ್ಸ್ ಆಗುತ್ತೆ. ಸೊ ಇನ್ನು ಪ್ರಫುಲ್ಲು ಸ್ವಲ್ಪ ಇದಕ್ಕೆ ಹೋಗ್ತಾನಲ್ಲ, ತರ್ಟಿ ಫಾರ್ಟಿ ಓವರ್ಸ್ ಅಂದರೆ ಮಧ್ಯಾಹ್ನ ಆಗುತ್ತೆ, ಮೂರು ಮೂರುವರೆ ಆಗುತ್ತೆ. ಸೊ ನಾವು ಇಲ್ಲಿ ಆರೂವರೆಗೆ ಬಿಡಬೇಕು. ಸೊ ಎಲ್ಲಿಗೆ ಅಂತ ಹೇಳ್ತೀನಿ, ನಾನು ಆಫೀಸ್ ಮುಗಿಸ್ಕೊಂಡು ಬರ್ತೀನಿ ಅಷ್ಟೊತ್ತಿಗೆ. ಇದರಲ್ಲಿ ಲೆಮನ್ ಜ್ಯೂಸ್ ಇಟ್ಕೊಟ್ಟಿದ್ದೀನಿ ನಾನು, ಸ್ವಲ್ಪ ಸಕ್ಕರೆ ಮತ್ತು ನಿಂಬೆಹಣ್ಣು ಜ್ಯೂಸು. ಆಮೇಲೆ ಇದರಲ್ಲಿ ಇದು ಸೋಕ್ಡ್ ಆಲ್ಮಂಡ್ಸು, ಸೊ ಎನರ್ಜಿ ಬರೋದಕ್ಕೆ. ಆ್ಯಂಡ್ ಸ್ವಲ್ಪ ಮ್ಯಾಂಗೋಸ್ ಇದೆ, ಆ ಮಾವಿನ ಹಣ್ಣು, ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕಟ್ ಮಾಡಿ ಕೊಡ್ತೀನಿ. ಸೊ ಮಧ್ಯದಲ್ಲಿ ತಿಂತಾರೆ, ಅಲ್ಲೂ ಕೂಡ ಲಂಚ್ ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಅವ್ನು ಫೇರ್ವೆಲ್ ತಿನ್ಕೊಂಡು ಹೋಗ್ತಾನೆ. ಸೊ ಅಲ್ಲಿ ಲಂಚ್ ತಿನ್ಕೋತಾನೆ. ಇದೊಂದು ಸ್ವಲ್ಪ ಮಜ್ಜಿಗೆ ಮಾಡಬೇಕಿತ್ತು, ನಾನು ಡೈರಿ ತರಲಿಲ್ಲ ಇವತ್ತು, ಬೇಡ ಅಲ್ವಾ, ಬೇಗ ಹೋಗ್ತೀವಿ, ಸಂಜೆ ಇರಲ್ಲ ಅಂದ್ಬಿಟ್ಟು. ಸೊ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹೊರಟಿದ್ದೀವಿ ಇವಾಗ. ಟೈಮ್ ಬಂದು ಸಿಕ್ಸ್ ತರ್ಟಿ. ನಾನು ನೈಟ್ ಡ್ರೆಸ್ಸಲ್ಲೇ ಹೋಗ್ತಾ ಇದ್ದೀನಿ.
ನನಗೆ
ಹೋಗಿ ಇನ್ನು ತಿಂದು ಮಲ್ಕೊಳ್ಳೋದು, ಅದಕ್ಕೆ ಕಂಫರ್ಟ್ ಆಗಿರುತ್ತೆ ಅಂತ. ಇನ್ನು ಲಶಿಕಂಗೂ ನೈಟ್ ಪ್ಯಾಂಟೇ ಹಾಕಿದ್ದೀನಿ, ವೈಟ್ ಆ್ಯಂಡ್ ಬ್ಲ್ಯಾಕು.
ನಾನೇ ನನಗೆ ನನಗೆಲ್ಲ
ಸೊ ಎಲ್ಲಿಗೆ ಅಂದರೆ ನಮ್ಮ ಅಮ್ಮನ ಊರಿಗೆ ಜಾತ್ರೆ ಇದೆ, ಆಂಜನೇಯ ಶ್ರೀರಾಮಂದು.
ಆಂಜನೇಯ ಶ್ರೀರಾಮುಲು.
ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಆಂಜನೇಯ ಅಂದಿರೋದಕ್ಕೆ ನಾನು ಹೋಗ್ತಾ ಇದ್ದೀವಿ ಜಾತ್ರೆ ನೋಡಬೇಕು ಅಂತ, ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ನಾವು ಅಮ್ಮನೂರು ಬನ್ನಿ, ಫುಲ್ ಎಕ್ಸ್ಪ್ಲೋರ್ ಮಾಡ್ತೀನಿ ಹೆಂಗಿರುತ್ತೆ. ಟೂ ಡೇಸ್ ಏನೋ ಇರುತ್ತೆ, ಇವತ್ತೇನೋ ಇದೆಯಂತೆ ಡ್ರಾಮಾ. ಸೊ ಅದೆಲ್ಲ ತೋರಿಸ್ತೀನಿ ಬನ್ನಿ, ಚೆನ್ನಾಗಿರುತ್ತೆ. ಇವಾಗ ಹೊರಡೋಣ, ಬೇಗ ಟೈಮ್ ಆಯಿತು. ಎಸ್ಕು ಬಿರಿ. ಇವತ್ತು ಇವ್ ಟೀಮ್ ಲೂಸ್ ಆಯ್ತಾ? ಲೂಸ್ ಆದ್ರೇನಾ ಟೀಮು ಒನ್ ಏಯ್ಟಿ ನೈನ್ ಇವರು, ಆಪೋಸಿಟ್ ಟೀಮು ಒನ್ ನೈನ್
ಅಲ್ಲ, ಒನ್ ನೈಂಟಿ.
ಹಾಂ ಒನ್ ನೈಂಟಿ ಒನ್.
ಅವನಿಂದ ಫೈವ್ ರನ್ಸ್ ಪೆನಾಲ್ಟಿ ಆಯ್ತು.
ಹೋಗ್ಲಿ ಬಿಡು, ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಷ್ಟೆ. ನೀನು ಬೌಲಿಂಗಲ್ಲಿ ಎಷ್ಟು ವಿಕೆಟ್ ತೆಗ್ದೆ? ಎರಡು.
ಎರಡು.
ರನ್ನು ಒಂದೇ. ಏ ಅದಕ್ಕೆ ಯಾಕೆ ಆಗ್ತೀಯಾ, ಅದಕ್ಕೆ ಯಾಕೆ ಆಗ್ತಿದ್ಯಾ? ಇನ್ನು ಹೊರಟ್ವಿ. ನಾವು ಹೊರಡೋಷ್ಟೊತ್ತಿಗೆ ಸಿಕ್ಸ್ ತರ್ಟಿನೇ ಆಗೋಯ್ತು. ಬಂದು ಮಕ್ಕಳಿಗೆ ಇಬ್ಬರಿಗೂ ಮತ್ತೊಮ್ಮೆ ಸ್ನಾನ ಮಾಡಿಸಿ ನಾನು ಫ್ರೆಶ್ ಅಪ್ ಆಗಿ ಒಟ್ಟಿಗೆ ಇನ್ನು ನೈಟ್ ಪ್ಯಾಂಟೇ ಹಾಕೊಂಬಿಟ್ವಿ. ಇನ್ನೇನು ಹೋಗಿ ಮಲಗೋದೆ ಅಲ್ವಾ ಅಂದ್ಬಿಟ್ಟು ಅಲ್ಲಿ ಮತ್ತೆ ಹೋಗಿ ಮತ್ತೆ ಇವಾಗ ಇನ್ನೊಂದು ಡ್ರೆಸ್ ಹಾಕೊಂಡು ಅಲ್ಲಿ ಹೋಗಿ ಮತ್ತೆ ಚೇಂಜ್ ಮಾಡೋದೇನಕ್ಕೆ, ಹೋಗಿ ತಿಂದ್ಬಿಟ್ಟು ಮಲ್ಕೊಳ್ಳೋದೇ ಕೆಲಸ. ಇವತ್ತೇನೋ ಡ್ರಾಮಾ ಇದೆಯಂತೆ, ಅಂದರೆ ಈ ಥರ ನಾಟಕಗಳೆಲ್ಲ ಆಡ್ತಾರಲ್ಲ ಅವಾಗಿನ ಕಾಲದಲ್ಲಿ ತುಂಬ ಫೇಮಸ್ಸು. ಸೊ ನಾವು ಈ ಥರ ನೋಡ್ದಲ್ಲೇ ತುಂಬ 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 ವರ್ಷ ಆಯಿತು. ನಾವು ಚಿಕ್ಕವರಿದ್ದಾಗ ಈ ಥರ ಡ್ರಾಮಾಗಳು ನಾಟಕಗಳೆಲ್ಲ ನೋಡಿದ್ದು. ಮತ್ತು ಸ್ವಲ್ಪ ಟ್ರಾಫಿಕ್ ಬೇರೆ ಇತ್ತು ಫ್ರೈಡೇ ಸಂಜೆ ಅಲ್ವಾ, ಈ ಸ್ಯಾಟರ್ಡೆ ಸಂಡೇ ಹೋಗೋರೆಲ್ಲ ಊರಿಗೆ ಹೋಗೋರೆಲ್ಲ ಇರ್ತಾರೆ. ಸೊ ಸ್ವಲ್ಪ ಟ್ರಾಫಿಕ್ ಬೇರೆ ಇತ್ತು. ಆ್ಯಂಡ್ ನಮ್ಮ ಅಮ್ಮನೂರು ಒಂದು ಸ್ವಲ್ಪ ನಮ್ಮ ಅಪ್ಪನೂರು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಅಷ್ಟೇ, ಜಾಸ್ತಿ ಏನಿಲ್ಲ. ಎರಡು ಬಾರ್ಡ್ರು. ನಮ್ಮಮ್ಮನ ಪೂರ ಆಂಧ್ರ, ನಮ್ಮಪ್ಪನ ಪೂರ ಕರ್ನಾಟಕ ಬರುತ್ತೆ. ಬಟ್ ಎರಡು ಕಡೆನೂ ಬಾರ್ಡರ್ ಇರೋದ್ರಿಂದ ತೆಲುಗು ಮಾತಾಡ್ತಾರೆ.
So but ನಮ್ಮ ಅಮ್ಮಂದು ಫುಲ್ ಆಂಧ್ರ ಪ್ರದೇಶಕ್ಕೆ ಇದಕ್ಕೆ ಬಂದ್ಬಿಡತ್ತೆ ವಿಲೇಜು. ಏನು ನಾವು ಹೋಗೋಷ್ಟೊತ್ತಿಗೆ ಎಂಟೂವರೆ ಆಗೋಯ್ತು, ಎಂಟೂವರೆ ಎಂಟು ಮುಕ್ಕಾಲು ಆಗೋಯ್ತು. ಫುಲ್ಲು ಕತ್ಲೆ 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 ಕಾಣಿಸ್ತಿದೆ. ಆಚೆನೂ ಅಷ್ಟೇ ತುಂಬ ಚೆನ್ನಾಗಿತ್ತು ವೆದರು, ತಣ್ಣಗೆ ಬೀಸ್ತಾ ಇತ್ತು. ನಾವು ಈ ಥರ ವಿಲೇಜ್ಗೆಲ್ಲ ಹೋಗ್ತೀವಿ ಅಂದರೆ ಎ ಸಿ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಲ್ಲ, ಆರಾಮಾಗಿ ಗ್ಲಾಸ್ ವಿಂಡೋಸ್ ಎಲ್ಲ ಓಪನ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಲಶಿಕಾ Prakul ಇಬ್ಬರು ಮಲ್ಕೊಂಡ್ಬಿಟ್ಟಿದ್ರು. ಸರಿ ಮಲ್ಕೊಳ್ಳಿ, ರೆಸ್ಟ್ ಮಾಡಲಿ, ಆಮೇಲೆ ನೈಟ್ ಇದು ನಾಟಕ ಎಲ್ಲ ನೋಡೋದಕ್ಕೆ ಒಂದು ಸ್ವಲ್ಪ ರಿಫ್ರೆಶ್ ಆಗ್ತಾರೆ ಅಂದ್ಬಿಟ್ಟು ಅಂತ ಅಂದ್ಕೊಂಡೆ. ಇನ್ನು ಇದು ಪಾವಗಡ ದಾಟಿದ ಮೇಲೆ ಇದು ಹಳ್ಳಿ ರೋಡ್ಸ್ ಎಲ್ಲ ಹೀಗೇನೆ ಅಲ್ವಾ, ಅಂದರೆ ಚೆನ್ನಾಗಿದೆ ರೋಡ್ಸ್ ಎಲ್ಲ, ನೈಸಾಗಿ ಇದೆ ರೋಡ್ಸು. ಇಲ್ಲೇನೋ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ರೈಲ್ವೆ ಟ್ರ್ಯಾಕ್ ಮಾಡೋದಕ್ಕೆ. ಇನ್ನು ನಾವು ಅಮ್ಮನವರು ಬಂದೇ ಬಿಡ್ತು ಹತ್ರ. ಇದು ಎಂಟ್ರೆನ್ಸ್ ನಮ್ಮ ಅಮ್ಮನ ಊರು. ಸೊ ಯಾವತ್ತೂ ನಾನು ತೋರಿಸ್ತಿರ್ಲಿಲ್ಲ, ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿಲ್ಲ ನಮ್ಮ ಅಮ್ಮನೂರು. ಇನ್ನು ಜಾತ್ರೆಗೆ ಗೀತ್ರೆಗೆ ನೋಡಿ ಎಲ್ಲರ ಮನೆಗೂ ಅವರವರು ನೆಂಟರು ಬಂಧು ಬಳಗ ಎಲ್ಲರೂ ಬಂದಿದ್ರು. ಎಲ್ಲ ನೋ ಎಂಟ್ರಿ ಥರ ಎಲ್ಲ ಹಾಕ್ಬಿಟ್ಟು ದೇವಸ್ಥಾನ ಎಲ್ಲ ಮಿಂಚೋ ಥರ ಮಾಡ್ತಾಯಿದ್ರು. ಸೊ ಬನ್ನಿ ಆ ಮನೆ ಕೂಡ ತೋರಿಸ್ತೀನಿ. ಅಂದರೆ ಇದೊಂದು ಸ್ವಲ್ಪ ಚಿಕ್ಕ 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 ರೋಡ್ಸ್ ಇರುತ್ತೆ ಹಳ್ಳಿಲಲ್ವ, ಒಂದು ಸ್ವಲ್ಪ ನಿಧಾನಕ್ಕೆ ಹೋಗಬೇಕು ದೊಡ್ಡ ದೊಡ್ಡ ಕಾರುಗಳು ತೊಗೊಂಡು ಹೋಗೋವಾಗ. ಇನ್ನು ಈ ಕಡೆ ಕ್ರಾಸ್ ತೊಗೊಂಡ್ರೆ ನಮ್ಮ ಮಾವನ ಮನೆ ಬರುತ್ತೆ. ಅಂದರೆ ಊರಲ್ಲಿ ಇಬ್ಬರು ಅಣ್ಣಂದ್ರು ಇದ್ದಾರೆ ನಮ್ಮ ಅಮ್ಮಂಗೆ. ಸೊ ಇವರು ಚಿಕ್ಕಣ್ಣ ಮತ್ತು ಆ ಕಡೆ ಇನ್ನೊಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ದೊಡ್ಡಣ್ಣ ಕೂಡ ಇದ್ದಾರೆ.
వీళ్ళు తినిపిస్తాను నువ్వు తిను. ఎలా ఏంటగా చేయగడుకోవా? దాదా ముందర చూసుకోను, ముందర తొక్కే ఏందన్నా.
మన ఇరువురము ఒక ఉన్నత శిఖరం మీద కూర్చుని ఇష్టాగోష్ఠులుండగా మన ఇరువురి మధ్యన ఒక ధూమరాశి బయలువెళ్ళినది. అంత చెప్పలే
ಹಾಯ್ ಚಪ್ಪಾದ್ಯ ಲಶಿ నువ్వు హాయ్ మిది ఫుల్ మను
అలాగే స్వామి.
ಸೊ ಫ್ರೆಂಡ್ಸ್, ನಾಟಕ ನೋಡ್ಕೊಂಡು ಬಂದ್ವಿ. ಸೌಂಡ್ ಫುಲ್ಲು ಕಿವಿ ಎಲ್ಲ ಒಂಥರ ಆಗ್ತಿದೆ, ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಹಂಗಾಗಿ ಅಮ್ಮ ಅಕ್ಕಂದ್ರೆಲ್ಲ ಅಲ್ಲೇ ಇದ್ದಾರೆ. ನಾನು ನಾವೆಲ್ಲ ಬಂದ್ವಿ, ನಾನು, ಆದ್ಯ, ಲಶಿಕಾ. ನಮ್ಮ ಸ್ವರೂಪ ಅಕ್ಕ ಕೂಡ ಬಂದಿದ್ದಾಳೆ ಗುಜರಾತಿಂದ. ಟೂ ಇಯರ್ಸ್ ಬ್ಯಾಕ್ ನಮ್ಮ ಮನೆಗೆ ಬಂದಿದ್ಲಲ್ಲ. ಸೊ ಸೂರತಲ್ಲಿ ಒಬ್ಬರು ಅಕ್ಕ ಇದ್ದಾರೆ ಅಂತ, ಸೊ ಅವರು ಕೂಡ ಬಂದಿದ್ದಾರೆ. ಬಾಬಾ ಅವ್ರ ಮಕ್ಕಳು ಎಲ್ಲ ಅಲ್ಲೇ ಇದ್ದರು. ಸೊ ನಾವು ಮನೆಗೆ ಬಂದ್ವಿ. ಯಪ್ಪ, ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಅದು ಎಕೋ ತುಂಬ ಜಾಸ್ತಿ ಆಗೋಯ್ತು ಸೌಂಡು, ಕಿವಿಗೆ ಚುಚ್ಚಿದಂಗೆ ಅನಿಸ್ತಾ ಇತ್ತು. ಊಟ ಮಾಡಿ ಹೋಗಿದ್ದಾಯ್ತು. ಸೊ ಈಗ ಹೋಗಿ ಮಲ್ಕೋಬೇಕು. ಸ್ಟ್ರೈನ್ ಆಗಿದೆ, ಟೈಮ್ ಎಷ್ಟಾಗಿದೆ ಅಂತಲೂ ಗೊತ್ತಿಲ್ಲ, ನೋಡ್ಬೇಕು. ಮತ್ತೆ ನಾಳೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ನೋಡೋಣ, ನಾಳೆ ಇವನ್ನೆಲ್ಲ ಏನೇನೋ ಇದೆಯಂತೆ ಕಾರ್ಯಕ್ರಮ, ಅದನ್ನೆಲ್ಲ ಮಾಡಬೇಕಲ್ಲ. ಫ್ರೆಂಡ್ಸ್, ಇಲ್ಲೇ ಆಚೆಗಡೆನೆ ತಣ್ಣಗಿದೆ, ಇಲ್ಲೇ ಮಲ್ಕೊಂಡಿದ್ದೀವಿ. ಟೆರೇಸ್ ಮೇಲೇ ಮಲ್ಕೋಬೇಕು ಅಂತ ಪ್ಲ್ಯಾನು. ತುಂಬ ವರ್ಷಗಳಾಯ್ತು ಈ ಥರ ಆಚೆ ಮಲ್ಕೊಳ್ದೆ ಊರಲ್ಲಿ. ಪ್ರಕುಲ್, ಹೆಂಗಿತ್ತು ನಾಟಕ?
ಹ್ಞೂ ಚೆನ್ನಾಗೈತೆ.
ಯಪ್ಪ, ಈ ಶೆಕೆಗೆ ನಮ್ಗೆ ಆಗ್ತಾ ಇಲ್ಲ. ಅವ್ರು ಅಷ್ಟು ಮೇಕಪ್ ಮಾಡಿಕೊಂಡು, ಅಷ್ಟೆಲ್ಲ ಆರ್ನಮೆಂಟ್ಸ್ ಹಾಕ್ಕೊಂಡು, ಆ ಬಟ್ಟೆ ಮಿಣ ಮಿಣ ಬಟ್ಟೆ, ಯಪ್ಪ ಅದು ಹೆಂಗಿದಾರೋ ಏನೋ.
ಅವನು ನೋಡ್ಬೇಕು, ಗುಮ್ಮಕ್ಕೆ ಪಂಚ ಎಲ್ಲ ಹಾಕೊಂಡು.
ಹಾಂ, <laughs> ಏನು ಮೇಕಪ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಫುಲ್ಲು ಹಿಂಗೆ ತೆಗೆದ್ರೆ ಒಂದು ಹತ್ತು ಲೇಯರ್ ಬರುತ್ತೇನೋ ಹಿಂಗೆ ಮುಖದ ಮೇಲೆ, ಅಷ್ಟು ಮೇಕಪ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾಲ್ಕು ಗಂಟೆವರೆಗೂ, ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಾಟಕ ಇರುತ್ತಂತೆ. ಆಮೇಲೆ ನಾಳೆ ಸ್ಪೆಷಲ್ ಡೇ, ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೀನಿ. ನಾನು ನಾವು ಅದಕ್ಕೆ ಬಂದಿರೋದು. ಸೊ ಅದಕ್ಕೂ ಹಿಂದೆ ಬೇಡ, ಇವಾಗ ಹೇಳ್ಬೇಡ, ಸಸ್ಪೆನ್ಸ್, ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ.
ಹೇಳ್ತೀನಿ, ಇವಾಗಲೇ ಹೇಳ್ತೀನಿ.
ಸೊ ಇವತ್ತೆಲ್ಲ ಡ್ರಾಮಾ ಅದು ಇದು ಅಂತ. ಊಟ ನುಗ್ಗೆಕಾಯಿ ಸಾಂಬಾರು, ರೈಸು, ಹಪ್ಳ ಮಾಡಿದ್ರು. ನಾನು ಲೈಟಾಗಿ ನುಗ್ಗೆಕಾಯಿ ಸಾಂಬಾರು ತಿಂದೆ, ಟ್ರಾವೆಲ್ ಮಾಡಿದ್ನಲ್ಲ, ಮತ್ತು ಕರ್ಡ್ ರೈಸ್ ತಿಂದೆ ಒಂದು ಸ್ವಲ್ಪ. ಮಕ್ಕಳು ಕೂಡ ಕರ್ಡ್ ರೈಸೇ ತಿಂದರು.
ಎಷ್ಟಾಗಿದೆ ಟೈಮ್ ಅಂತಲೂ ಗೊತ್ತಿಲ್ಲ. ಎಷ್ಟಾಗಿದೆ?
ಟೆನ್ ಟೆನ್ ಆ್ಯಂಡ್ ಯಾವುದೋ ಸೊಸೈಟಿ.
ಅಯ್ಯೋ ಅಪ್ಪ, ಟೆನ್ ತರ್ಟಿ ಆಗಿರುತ್ತೆ ಇಷ್ಟೊತ್ತಿಗೆ. ನಾವಿಲ್ಲಿ ಬಂದಾಗಲೇ ಏಯ್ಟ್ ಫಿಫ್ಟಿ ನೈನ್, ನೈನ್ ಇಲ್ಲ, ಹಾಂ ನೈನ್ ಒಳಗೆ eight fifty eight fifty five
నువ్వు ఇటు నువ్వు ఇటు పోతున్నాడు, ఇటు పోతున్నాడు. Ten six and
ಮತ್ತೆಷ್ಟು ಟೈಮ್ ಹಂಗಾದ್ರೆ?
Ten thirty.
ಇವರಿಬ್ರು ಚೆನ್ನಾಗಿ ನಿದ್ದೆ ಹೊಡೆದಿದ್ದಾರೆ, ಹಂಗಾಗಿ ಇವ್ರಿಗೆ ನಿದ್ದೆ ಬರ್ತಾ ಇಲ್ಲ. ನಾನು ಮಲಗಿಲ್ಲ. ಇವ್ರಂತೂ ಆಟನೋ ಆಟ.
నా ఫస్ట్
ಲಶಿಕಾ.
ನಾನು ఎవరు పట్టుకునే చేయలే. First hi what hi friends.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಾವು ಟೆರೇಸ್ ಮೇಲೆ ಮಲ್ಕೋತಾ ಇದ್ದೀವಿ. ಇವೆಲ್ಲ ವಿಲೇಜ್ ವೈಬ್ಸ್. ಸೊ ಟೆರೇಸ್ ಮೇಲೆ ಮಲ್ಗೋದು, ಸ್ಟಾರ್ಸ್ ನೋಡ್ಕೊಂಡು ಮಲ್ಗೋದು, ಮೂನ್ ನೋಡ್ಕೊಂಡು ಮಲ್ಗೋದು, ಇವೆಲ್ಲ ನಾವು ಚಿಕ್ಕ ವಯಸ್ಸಲ್ಲೇ ಮಾಡಿದ್ದು. ಆದಾಗಿಂದ ಮಾಡೇ ಇಲ್ಲ, ಈ ಥರ ನೋಡೂ ಇಲ್ಲ, ಮಲ್ಕೊಂಡು ಇಲ್ಲ. ಇಲ್ಲಿ ಫ್ಲ್ಯಾಶ್ ಲೈಟ್ ಹಾಕೊಂಡು ಎಲ್ಲರನ್ನೂ ತೋರಿಸ್ತಾ ಇದ್ದೀನಿ ಯಾರ್ಯಾರು ಮಲಗಿದ್ದಾರೆ ಅಂತ. ಇನ್ನು ಮಕ್ಕಳು ಕೂಡ ಇಲ್ಲೇ ಮಲ್ಕೊಂಡಿದ್ರು. ಟೈಮ್ ಬಂದು ಲೆವೆನ್ ಲೆವೆನ್ ಆಗ್ತಿದೆ. ಸೊ ಮತ್ತೆ ನಾಳೆ ಮುಂದಿನ ವ್ಲಾಗ್ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ, ನೋ ಎಂಜಾಯ್ ಮಾಡಿ, ಸಖತ್ತಾಗಿರುತ್ತೆ. ಸಖತ್ತಾಗಿ ವೀಡಿಯೋಸ್ ಬಂದಿದೆ. ಏನು ಕಾರ್ಯಕ್ರಮ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye bye, take care.